ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೆಂಗದೀರಿ? ಆರಾಮದೀರೇನ? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದಿರಿ ಅಂತೇಳಿ ಭಾವಿಸ್ತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋಣ ಬರ್ರಿ. ಇದು ನವರಾತ್ರಿ ಎರಡನೇ ದಿವಸ ನೋಡ್ರಿ. ಅಂದ್ರೆ ಶುಕ್ರವಾರ ಬೆಳಿಗ್ಗೆ ಟೈಮ್ 6:30 ಆಗಿತ್ತು. ಎಲ್ಲ ಕೆಲಸ ಮುಗಿಸ್ಬಿಟ್ಟು ಫಸ್ಟಿಗೆ ಪೂಜೆ ಮಾಡಿಬಿಟ್ಟು ನಾಷ್ಟಕ್ಕದು ರೆಡಿ ಮಾಡಿಕೊಡ್ಬೇಕ್ರಿ. ಇವತ್ತು ನಾಷ್ಟಕ್ಕೇನು ರೆಡಿ ಮಾಡೋದಿಲ್ಲ, ನೋಡ್ಬೇಕ್ರಿ. ನಿನ್ನೆ ಮಾಡಿದ್ದ ಅಡುಗೆ ಸ್ವಲ್ಪ ಹಂಗನ ಉಳ್ದೈತಿ. ಮತ್ತು ಮನು ಮತ್ತು ನಮ್ಮ ಮನೆಯವ್ರು ಇಬ್ಬರೇ ಅದಾರ ನಾಷ್ಟ ಮಾಡೋಕೆ. ನೋಡ್ಬೇಕ್ರಿ, ಏನು ಮಾಡೋಕೆ ಹೋಗಂಗಿಲ್ಲ. ಅಂದ್ರೆ ಐತಲ್ಲ, ಅದನ್ನೇ ಕೊಟ್ಬಿಡ್ಬೇಕಂತ ಬಿಸಿ ಮಾಡಿ ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೆ ಫಸ್ಟಿಗೆಲ್ಲ ಪೂಜೆನ ಸ್ಟಾರ್ಟ್ ಮಾಡಿದ್ದು ನೋಡ್ರಿ. ಇವತ್ತು ನೈವೇದ್ಯಕ್ಕೆ ಹಣ್ಣು ಅಷ್ಟೇ ಇಟ್ಟಿದ್ದು. ಅಂದ್ರೆ ಸಂಜೆ ಮುಂದಾಗ ನೈವೇದ್ಯ ಮಾಡಿ ಹಿಡಿತೀನಲ್ರಿ. ನಿನ್ನೆನೂ ಆಲ್ರೆಡಿ ನಾನು ಶೇರ್ ಮಾಡ್ಕೊಂಡಿದ್ದೀನಿ. ಈಗ ಪೂಜೆನೂ ಎಲ್ಲ ಆಯ್ತು ನೋಡ್ರಿ. ಹಣ್ಣನ್ನು ನೈವೇದ್ಯ ಮಾಡಿಬಿಟ್ಟು ತುಪ್ಪದ ದೀಪನ ಬೆಳಗ್ಬಿಟ್ಟು ಆಮೇಲೆ ಧೂಪನ ಹಾಕೋಣ ಹೇಳಿ, ಅಂದ್ರೆ ಸಣ್ಣದು ಧೂಪ ಹಾಕಿಬಿಟ್ಟು ಅದು ಧೂಪ ಹಚ್ಚಿ ಅದ್ರ ಮೇಲೆ ಲೋಬಾನ ಹಾಕಿರ್ತೀನಿ. ಈ ರೀತಿ ಅದು ತೆಂಗಿನ ನಾರು ಮತ್ತು ಲಾವಂಚದ ಬೇರ ಹಾಕಿಬಿಟ್ಟು ಅದ್ರ ಮೇಲೆ ಧೂಪ ಹಾಕಿ, ಅಂದ್ರೆ ಸಾರಿ, ಲೋಬಾನ ಹಾಕಿಬಿಟ್ಟು ಮನೆಯೆಲ್ಲ ಹಾಕೋಣಂತ ರೆಡಿ ಮಾಡ್ಕೊಳಕತ್ತಿದ್ದೀನಿ ನೋಡಿರಿ. ಲವಂಚದ ಬೇರ ಮತ್ತು ತೆಂಗಿನ ನಾರು ಹಾಕಿಬಿಟ್ಟು ಅದಕ್ಕೆ ಸ್ವಲ್ಪ ಕರ್ಪೂರ ಹಚ್ಚಿಬಿಟ್ಟು ಇಟ್ಟರಾಯ್ತು. ಅದು ಎಲ್ಲ ಉರಿದ್ಬಿಟ್ಟು ಸ್ವಲ್ಪ ಕೆಂಡದ ಥರ ಆಗುತ್ತೆ ರೀ. ಅದ್ರ ಮೇಲೆ ಲೋಬಾನ ಹಾಕ್ಬೋದು. ಹಾಗಾರಿ ಈ ರೀತಿ ಸ್ವಲ್ಪ ಎಲ್ಲ ಕಡೆ ಅಂದ್ರೆ ಅದನ್ನೆಲ್ಲ ಸುಟ್ಬಿಟ್ಟು ಸ್ವಲ್ಪ ಕೆಂಡ ಥರ ಆಗ್ಬೇಕ್ರಿ. ಈಗ ರೆಡಿ ಮಾಡ್ಕೊಳಕತ್ತಿದ್ದು. ಇವತ್ತು ಉಟ್ಟಿದ ಸೀರೆ 20 ವರ್ಷ ಹಳೆ ಸೀರೆ ರೀ. ಅಂದರೆ ಸ್ವಲ್ಪ ಅದು ಬ್ಲೌಸ್ ಎಲ್ಲ ಅಷ್ಟೊಂದು ಫಿಟ್ಟಿಂಗ್ ಏನು ಸರಿ ಇದ್ದಿದ್ದಿಲ್ಲ, ಫಿಟ್ಟಿಂಗ್ ಮಾಡೋಕ್ಕೂ ಟೈಮ್ನು ಇದ್ದಿದ್ದಿಲ್ಲ. ಅಂದ್ರೆ ನಿನ್ನೆ ರೆಡಿ ಮಾಡಿ ಇಟ್ಟಿದ್ದಿಲ್ಲ ರೀ. ಅದಕ್ಕೆ ಸ್ವಲ್ಪ <laughs> ಬ್ಲೌಸ್ ಸರಿಯಾಗಿ ಕುಂತಿಲ್ಲ. ಯಾರು ಏನು ಕಮೆಂಟ್ ಮಾಡಕ್ಕೆ ಹೋಗ್ಬೇಡ್ರಿ. ಯಾಕಂದರೆ 20 ವರ್ಷ ಹಳೆ ಸೀರೆ ಮತ್ತು 20 ವರ್ಷ ಹಳೆ ಬ್ಲೌಸ್ ಅದು. ಅಂದ್ರೆ ಅವಾಗೆಲ್ಲ ಭಾಳ ತೆಳ್ಳಗಿದ್ದೆ ರೀ, ಕಡ್ಡಿ ಥರ ಇದ್ದೆ. ಅದನ್ನೇ ಈಗೊಮ್ಮೆ ಹೊಲಿಗೆ ಬಿಚ್ಚಿಟ್ಟಿದ್ದೆ, ಅದನ್ನೇ ಉಟ್ಕೊಂಡಿದ್ದು. ಇವತ್ತು ಗ್ರೀನ್ ಕಲರ್ ಅಲ್ರಿ, ಅದಕ್ಕಂತೇಳಿ ಗ್ರೀನ್ ಕಲರ್ ಸಾರಿ ಬ್ಲೌಸ್ ಉಟ್ಟಿದ್ದು. ಹಾಗಾದ್ರೆ ಈಗ ಧೂಪ ಎಲ್ಲ ಕಡೆ, ಅಂದ್ರೆ ಎಲ್ಲ ಮನೆಯೆಲ್ಲ ಧೂಪ ಹಾಕಿಬಿಟ್ಟು ಹೊರಗಡೆ ಅಷ್ಟೇ ತೊಗೊಂಡು ಹೋಗಿಬಿಟ್ಟು ಇಲ್ಲದೆ ದೇವ್ರ ಹತ್ರ ತಂದು ಇಟ್ಟಿದ್ದೀನಿ ನೋಡಿರಿ. ಫೈನಲಿ ಪೂಜೆ ಎಲ್ಲ ಕಂಪ್ಲೀಟ್ ಆಯಿತು. ಇವತ್ತಂತೂ ನಾಷ್ಟ ಮಾಡೋಕೆ ಹೋಗಲಿಲ್ಲ ರೀ. ನಿನ್ನೆದ ಇತ್ತಂತ ಅದನ್ನೇ ಬಿಸಿ ಮಾಡಿ ಕೊಟ್ಟಿದ್ದು. ಅಂದ್ರೆ ಪೂರಿ ಮತ್ತು ಬಾಜಿ ಎಲ್ಲ ಪಲ್ಯ ಎಲ್ಲ ಇತ್ತಲ್ರಿ, ಅದನ್ನೇ ಕೊಟ್ಟಿದ್ದು. ಮನುಗಿದ್ರೆ ರೈಸ್ ಇತ್ತು, ಅದನ್ನೇ ರೈಸ್ ಉಣ್ತೀನಿ ಅಂದ ರೀ. ಅವ ಫ್ರೈ ಮಾಡಿದ್ದು ತಿನ್ನಲ್ಲ ಅಂತ. ಅಂದ್ರೆ ನಿನ್ನೆನೂ ಪೂರಿ ತಿಂದಿದ್ದಿಲ್ಲ ರೀ, ಹಾಗೆ ಉಳ್ದಿದ್ದು. ಅದಕ್ಕೆ ನಮ್ಮ ಮನೆಯವ್ರಿಗೆ ಪುರಿ ಮತ್ತು ಪಲ್ಯನ ಬಿಸಿ ಮಾಡಿ ಕೊಟ್ಟೆ. ಅದು ಮಳೆ ಹುಳ ಬಂದಿತ್ತು ರೀ, ಎಲ್ಲಿ ಹೋಗಲಾಗಿತ್ತು ಅದು. ಪಾಪ ಭಾಳ ಕಷ್ಟಪಡತ್ತಿತ್ತು ಒಳಗೆ. ಅದಕ್ಕೆ ಹೊರಗೆ ಓಡಿಸ್ಬಿಟ್ಟು ಮಧ್ಯಾಹ್ನ ಸಾಬುದಾನಿ ಮಾಡ್ರೈತಂತೆ ರೆಡಿ ಮಾಡ್ಕೊಳಕತ್ತಿದ್ದೀನಿ ನೋಡಿರಿ. ಸಾಬುದಾನಿ ಏನು ನೆನೆಸಿಟ್ಟಿದ್ದೆ, ಅವನ್ನ ಸ್ಟೀಮ್ ಒಳಗೆ ಬೆನ್ಸ್ಕೊಂಡ್ಬಿಟ್ಟು, ಅಂದ್ರೆ ಅರ್ಶಿನ ಪುಡಿ, ಉಪ್ಪು, ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಸ್ಟೀಮ್ ಒಳಗೆ ಬೆನ್ಸ್ಕೊಂಡಿದ್ದೆ ರೀ. ಅದಕ್ಕೆ ಎಲ್ಲ ಮಿಕ್ಸ್ ಮಾಡಿಬಿಟ್ಟು ಈಗ ಅದು ಬಟಾಟಿ, ಸ್ವಲ್ಪ ಜೀರಿಗೆ, ಕರ್ಬೇವು ಸೊಪ್ಪು ಮತ್ತು ಮೆಣ್ಸಿನ್ಕಾಯಿ ಹಾಕಿ ಹುರ್ಕೊಂಡ್ಬಿಟ್ಟು ಇದೇನು ಸ್ಟೀಮ್ ಒಳಗೆ ಬೆನ್ಸಿದ ಸಾಬುದಾನಿ ಹಾಕಿ ಸ್ವಲ್ಪ ಶೇಂಗಾ ಪುಡಿ, ಸೇದುಲನಿ ಉಪ್ಪು ಹಾಕಿಬಿಟ್ರೆ ಆಯಿತು. ಅಂದ್ರೆ ಉಪವಾಸ ಉಪ್ಪು ಅಂತಾರೆ. ಅದನ್ನ ಹಾಕ್ಬಿಟ್ಟು ಚಲೋತ್ನಾಗ ಮಿಕ್ಸ್ ಮಾಡಿಕೊಂಡು ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪು, ಬೇಕಂದ್ರೆ ನಿಂಬೆಹಣ್ಣು ಹಾಕಿಬಿಟ್ರೆ ಮಸ್ತಾಗಿ ಸಾಬುದಾನಿ ರೆಡಿ ಆಗುತ್ತೆ ನೋಡಿರಿ. ತನು ಉಪವಾಸ ಇರಲಿಲ್ಲ, ಅದಕ್ಕೆ ಇಬ್ಬರಿಗೆ ಆಗುತ್ತಂತ ಮಾಡಿದೆ ರೀ. ನೀನೇನು ಮಾಡೋಕೆ ಹೋಗಿದ್ದಿಲ್ಲ, ಬಟ್ ತನುಗ ಹಶು ಆಗಿತ್ತು ಅನ್ನತ್ತಿದ್ಲು ಮಧ್ಯಾಹ್ನ, ಅದಕ್ಕಂತೇಳಿ. ಮತ್ತು ಮನುಗೂ ಆಗುತ್ತೆ ರೀ. ಬೆಳಗ್ಗೆ ನಾಷ್ಟಾಕ್ಕೂ ಏನೂ ಮಾಡಿದ್ದಿಲ್ಲ, ನಿನ್ನೆ ನಾಷ್ಟಾಕ್ಕೆ ಕೊಟ್ಟಿದ್ದು. ನನಗೆ ಮತ್ತು ಮನುಗ ತನುಗ ಮೂರು ಮಂದಿಗೆ ಆಗುತ್ತಂತ ಜಾಸ್ತಿನೇ ಮಾಡ್ಕೊಂಡಿದ್ದು. ಮತ್ತೀಗ ಚಪಾತಿ ಪಲ್ಯ ಎಲ್ಲಿ ಮಾಡೋದು ಬಿಡಪ್ಪ, ನಮ್ಮ ಮನೆಯವರು ಸಂಜಿಕನ ಬರ್ತಾರಂತ, ಅಂದ್ರೆ ಬೆಳಗ್ಗೆ ನಾಷ್ಟ ಮಾಡಿ ಹೋಗ್ಯಾರಲ್ರಿ, ಮಧ್ಯಾಹ್ನ ಊಟಕ್ಕೆ ಬರಂಗಿಲ್ಲ ಅನ್ನ ಇದನ್ನೇ ಮಾಡಿ ಕೊಟ್ಟಿದ್ದು. ನಾನು ಅಷ್ಟು ತಿಂದ್ಬಿಟ್ಟು ಮನುಗೆ ಮತ್ತು ತನಗೂ ಇದನ್ನೇ ಕೊಟ್ರಾಯ್ತಂತ ಸ್ವಲ್ಪ ಜಾಸ್ತಿನೇ ಮಾಡ್ಕೊಂಡಿದ್ದು. ಈಗ ಮಸ್ತಾಗಿ ಸಾಬುದಾನಿ ರೆಡಿ ಆಗೈತೆ ನೋಡಿರಿ. ಸಾಬುದಾನಿ ತಿಂದ್ಬಿಟ್ಟು ಈಗ ಟೈಮ 6:30 ಆಗೈತೆ ನೋಡಿರಿ. ದೇವ್ರ ಮುಂದೆ ದೀಪ ಹಚ್ಬಿಟ್ಟು ಅಡುಗೆ ಕೆಲಸನ ಸ್ಟಾರ್ಟ್ ಮಾಡಬೇಕು. ಫಸ್ಟಿಗೆ ದೇವ್ರ ಮುಂದೆ ದೀಪ ಹಚ್ಚಿ ಹಿಟ್ಟು ಕಲಸಿ ಇಡ್ತೀನಿ ರೀ. ಇವತ್ತು ಸೋರೆಕಾಯಿ ಹಲ್ವಾ ಮತ್ತು ಚಪಾತಿ, ತಿಪ್ರಿಕಾಯಿ ಪಲ್ಯ ಮತ್ತು ಏನಪ್ಪ ಅದು ಸಾಂಬಾರು ಮಾಡ್ಬೇಕ್ರಿ. ಅಂದ್ರೆ ಬಜ್ಜಿ ಸಾಂಬಾರು ಅಂತಾರೆ, ಪಕೋಡ ಕಡಿನೂ ಅಂತಾರೆ, ಅದನ್ನ ಮಾಡ್ಬೇಕಂತ ಅಂದ್ಕೊಂಡಿದ್ದೀನಿ ರೀ. ಅಂದ್ರೆ ರೈಸ್ ಇಷ್ಟ ಮಾಡಬೇಕು. ಫಸ್ಟಿಗಿದ್ರೆ ಚಪಾತಿ ಮಾಡೋಕೆ ಹಿಟ್ಟು ಕಲಸಿ ಇಟ್ಬಿಡ್ತೀನಿ. ಅಂದ್ರೆ ನಾನು ಎಲ್ಲ ಮಾಡ್ಕೋ ತನಕ ನೆನಿತೈತಲ್ರಿ ಹಿಟ್ಟು, ಆಮೇಲೆ ಲಾಸ್ಟಿಗೆ ಚಪಾತಿ ಮಾಡೋಕೆ ಬರ್ತೈತಿ. ಇವತ್ತಂತೂ ಜಲ್ದಿ ಹಶು ಆಗಿತ್ತಿಲ್ಲ ರೀ, ಯಾಕೆಂದ್ರೆ ಮಧ್ಯಾಹ್ನ ಸಾಬುದಾನಿ ತಿಂದಿದ್ದೆಲ್ಲ, ಹೀಗಾಗಿ ಸ್ವಲ್ಪ ಲೇಟಾಗಿಯೇ ಅಡುಗೆ ಕೆಲಸನ ಸ್ಟಾರ್ಟ್ ಮಾಡಿದ್ವು. ಅಂದ್ರೆ ದೀಪ ಹಚ್ಚಿ ಸ್ವಲ್ಪ ಹೊತ್ತು ಬಿಟ್ಟು ಆಮೇಲೆ 7 ಗಂಟೆಗೆ ಸ್ಟಾರ್ಟ್ ಮಾಡಿದ್ರಿ. ಈಗ ಹಿಟ್ಟು ಕಲಸಿ ಇಟ್ಟಿದ್ದೀನಿ ನೋಡಿರಿ. ಸೋರೆಕಾಯಿ ಹಲ್ವಾ ಮಾಡೋಕೆ ಸೋರೆಕಾಯಿನ ಫಸ್ಟಿಗೆ ತುರ್ಕೋಬೇಕು. ಅದನ್ನೇ ದೊಡ್ಡ ಕೆಲಸ ರೀ. ಯಾಕೆಂದ್ರೆ ಕೈ ನುಸಾಕತ್ತಿದ್ದು, ಅದೇ ಅನ್ನಕತ್ತಿದ್ದೆ ನಮ್ಮ ತನುಗೆ ಹೆರ್ಚಿ ಕೊಡ್ತೀನಮ್ಮ ಅಂತೇಳಿ. ಇಲ್ವಾ ನಂಗೇನಾಗಲ್ಲ ಅಂತಂದ್ಲು. ನಮ್ಮ ಮನುಗನು ಹೇಳಿದೆ ರೀ, ಮನು ಹೆರ್ಚಿ ಕೊಡ್ತೀನಂತಂದನು. ಫಸ್ಟಿಗೆ ಅದನ್ನ ಕಟ್ ಮಾಡಿಬಿಟ್ಟು ಕಹಿ ಅದಾವೇನು ನೋಡಿದೆ ರೀ. ಅಂದ್ರೆ ಮೊನ್ನೆ ಒಬ್ಬರು ಸಿಸ್ಟ್ರ ಕಮೆಂಟ್ ಬಾಕ್ಸ್ ಒಳಗೆ ಹೇಳಿದರು, ಸೋರೆಕಾಯಿನೂ ಒಂದೊಂದು ಕಹಿ ಇರ್ತಾವೆ ರೀ, ನೋಡಿಬಿಟ್ಟು ಮಾಡಿರಿ ಸಿಸ್ಟ್ರ್ ಅಂತ ಅಂದಿದ್ರು. ಅದಕ್ಕಂತ ಫಸ್ಟ್ ಕಟ್ ಮಾಡಿಬಿಟ್ಟು ಟೇಸ್ಟ್ ನೋಡಿದ್ರೆ ಅಂದ್ರೆ ಕಹಿ ಅದಾವೇನಂತ. ಕಹಿ ಏನು ಇದ್ದಿದ್ದಿಲ್ಲ ರೀ. ನಾ ಯಾವಾಗಲೂ ಚೆಕ್ ಮಾಡೋಂಗಿಲ್ಲ ಆ್ಯಕ್ಚುಲಿ. ಹಿರಿಕೆ ಒಂದನ್ನು ಚಟ್ನಿ ಮಾಡ್ಬೇಕಾದ್ರೆ ಅಷ್ಟೇ ಚೆಕ್ ಮಾಡ್ತೀನಿ ರೀ. ಈಗ ಮನು ಇದ್ರೆ ಹೆರ್ಚಿ ಕೊಡಾಕತ್ತಾನ ನೋಡ್ರಿ. ಎರಡೂ ಮಾಡ್ಬೇಕಂತ ಅನ್ನಕತ್ತಿದ್ದೆ. ನಮ್ಮ ಮನು ಇದ್ರೆ ಭಾಳ ಆಕೈತೆ ಮಮ್ಮಿ, ಸ್ವಲ್ಪ ಮಾಡಿರಿ, ಮತ್ತೆ ಉಳಿತಂದ್ರೆ ವೇಸ್ಟ್ ಆಗುತ್ತಂತ ಅನ್ನಕತ್ತಿದ್ದೆ. ವೇಸ್ಟ್ ಏನು ಆಗಲ್ಲಪ್ಪ ಇದು, 2-3 ದಿವಸ ಇಟ್ಕೊಂಡು ತಿನ್ಬೋದು ರೀ. ಅಂದ್ರೆ ಹೊರಗಡೆ ಇಟ್ರೂ 2 ದಿವಸ ಹಾಳಾಗಂಗಿಲ್ಲ.
ಸೋರೆಕಾಯಿ ಹಲ್ವಾ ರೀ. ಅಂದ್ರೆ ಕ್ಯಾರೆಟ್ ಹಲ್ವಾ ಥರನೇ ಇರ್ತೈತಿ, ಸೇಮ್ ಟೇಸ್ಟ್. ಭಾಳ ಮಸ್ತ್ ಆಗ್ತೈತಿ ರೀ. ನಮ್ಮ ಮನೆಯೊಳಗೆ ಎಲ್ಲರಿಗೂ ಇಷ್ಟ ಆಗ್ತೈತಿ. ನಮ್ಮ ಮನೆಯವ್ರಿಗೆ ಅಷ್ಟೊಂದು ಇಷ್ಟ ಆಗಂಗಿಲ್ಲ, ಅಂದ್ರೆ ತನುಗ ಮನುಗ ನನಗೆ ಮೂರು ಮಂದಿಗೆ ಇಷ್ಟ ಆಗ್ತೈತಿ. ಅದಕ್ಕೆ ಈಗ ಸೋರೆಕಾಯಿನ ಎರಡನ್ನೂ ಹೆರ್ಚಿ ಕೊಡಪ್ಪ ಅಂತ ಅನ್ನಕತ್ತಿದ್ದೆ. ಇಲ್ಲಿ ಮಮ್ಮಿ ಒಂದೇ ಹೆರ್ಚ ಅಂತ ಅನ್ನಕತ್ತಿದ್ದೆ. ಮನು ಒಂದೂವರೆ ಸೋರೆಕಾಯಿನ ಹೆರ್ಚಿ ಮಾಡಿದ್ದು ಭಾಳ ಮಸ್ತ್ ಬಂದೈತ್ರಿ. ಈಗ ನಾನು ಈ ಕಡೆ ಅನ್ನಕ್ಕೂ ಇಟ್ಟಿದ್ದೀನಿ. ಅಂದ್ರೆ ಅನ್ನ ಅಷ್ಟು ಮಾಡ್ಕೊಂಡ್ರೆ ಆಯ್ತಂತ ಮನು ಸೋರೆಕಾಯಿ ಹೆಚ್ಚಿ ಕೊಡೋ ತನಕ. ಅದು ಸೋರೆಕಾಯಿ ಹಲ್ವಾ ಮಾಡೋಕೆ ಏನೈತಲ್ರಿ, ಫಸ್ಟಿಗೆ ತುಪ್ಪನ ಹಾಕಿಬಿಟ್ಟು ದ್ರಾಕ್ಷಿ ಸಾರಿ ಬಾದಾಮಿ ಮತ್ತು ಗೋಡಂಬಿನ ಹುರ್ಕೊಂಡಿದ್ರಿ. ದ್ರಾಕ್ಷಿನೂ ಹಾಕ್ಬೋದು, ಬಟ್ ಇದ್ದಿತ್ತಿಲ್ಲ ಅಂತೇಳಿ ನಾನು ಹಾಕಿಲ್ಲ ರೀ. ಬಾದಾಮಿ ಮತ್ತು ಗೋಡಂಬಿ ಕಟ್ ಮಾಡಿಬಿಟ್ಟು ಹುರ್ಕೊಂಡು ಇಟ್ಟಿದ್ದೀನಿ. ಅದೇ ತುಪ್ಪಕ್ಕನ ಸೋರೆಕಾಯಿ ಹಾಕಿಬಿಟ್ಟು ಚಲೋ ಹೊತ್ನಾಗ ಹುರ್ಕೋಬೇಕ್ರಿ. ಅರ್ಧ ತಾಸು ಮ್ಯಾಲೆ ಬೇಕಾಗುತ್ತದು. ಅಂದ್ರೆ ಆಲ್ರೆಡಿ ರೆಸಿಪಿನ ಶೇರ್ ಮಾಡ್ಕೊಂಡಿದ್ದೀನಿ ರೀ ನಾನು. ಈ ಕಡೆ ಸೋರೆಕಾಯಿ ಹುರ್ಯಾಕೆ ಇಟ್ಬಿಟ್ಟು ಹಾಗೆ ನಾನು ತಿಪ್ರಿಕಾಯಿ ಪಲ್ಯ ಮಾಡ್ಬೇಕಂತ ತಿಪ್ರಿಕಾಯಿನೂ ಕಟ್ ಮಾಡ್ಕೊಂಡು ಇಟ್ಟಿದ್ದೀನಿ ರೀ. ಬಜ್ಜಿ ಗ್ರೇವಿ ಮಾಡ್ತೀನಂತ ಅಂದಿದ್ದೆ ಅಲ್ರಿ. ಅಂದ್ರೆ ನಿನ್ನೆ ಮಾಡಿದ ಬಜ್ಜಿ ಇದ್ವು, ವೇಸ್ಟ್ ಆಗುತ್ತೆ. ಮತ್ತು ನಮ್ಮದು ಚಂತನ ಉಪವಾಸ ಇತ್ತಲ್ರಿ, ತಿನ್ನಕ್ಕೆ ಹೋಗಿದ್ದಿಲ್ಲ. ನಮ್ಮ ಮನೆಯವರು ಬೆಳಗ್ಗೆ ನಾಷ್ಟ ಮಾಡಿಬಿಟ್ಟು ಹೋದವರು, ಅವರು ತಿಂದಿದ್ದಿಲ್ಲ ರೀ. ಮನು ಆದ್ರೆ ಫ್ರೈ ಮಾಡಿದ್ದು ಯಾವುದು ತಿನ್ನಂಗಿಲ್ಲ ಅಂತ, ಅದಕ್ಕಂತ ಹಂಗನ ಓದಿದ್ದು. ಅದ್ರದ್ದನ್ನ ಕಡಿ ಪಕೋಡ ಮಾಡ್ಬೇಕಂತ ರೆಡಿ ಮಾಡ್ಕೊಂಡಿದ್ದೀನಿ ನೋಡಿರಿ. ಅಂದ್ರೆ ವೇಸ್ಟ್ ಆಗ್ತಾವಲ್ಲ, ಅನ್ನಕ್ಕೆ ಆಗುತ್ತಂತೇಳಿ ಗ್ರೇವಿ ಥರ ಮಾಡ್ಕೊಂಡಿದ್ದು. ಈಗ ಹಲ್ವಾನು ರೆಡಿ ಆಗೈತೆ ನೋಡಿರಿ. ಆಲ್ರೆಡಿ ರೆಸಿಪಿನ ಶೇರ್ ಮಾಡ್ಕೊಂಡಿದ್ದೆಲ್ಲ ನಾನು, ಅದಕ್ಕಂತ ಶೇರ್ ಮಾಡ್ಕೊಳಕ್ಕೆ ಹೋಗಿಲ್ಲ ರೀ. ಈಗ ತಿಪ್ರಿಕಾಯಿ ಪಲ್ಯ ಮತ್ತು ಕಡಿ ಪಕೋಡ ಮತ್ತು ಹಲ್ವಾ ರೆಡಿ ಆಗೈತೆ ನೋಡಿರಿ. ಇನ್ನು ಚಪಾತಿ ಅಷ್ಟು ಮಾಡ್ಕೋಬೇಕು. ಎಷ್ಟು ಮಸ್ತಾಗಿ ಬಂದೈತೆ ನೋಡಿರಿ. ಅಂದ್ರೆ ಒಂದೂವರೆ ಸೋರೆಕಾಯ್ದಿಂದ ಮಾಡಿದ್ದು. ಅಂದ್ರೆ ಎರಡೂ ಮಾಡ್ಬೇಕಂತ ಅನ್ನಕತ್ತಿದ್ದೆ. ಮನು ಇದ್ರೆ ಬ್ಯಾಡ ಮಮ್ಮಿ ಇಷ್ಟ ಸಾಕು ಅಂತಂದ ಅಷ್ಟನ್ನ ಬಿಟ್ಟಿದ್ರಿ. ಅಂದರೆ 2 ದಿವಸ ಹೊರಗಡೆ ಇಟ್ಟು ಆರಾಮ್ಸ್ರಿ ನೀವು ಯೂಸ್ ಮಾಡ್ಬೋದು. ಭಾಳ ಅಂದ್ರೆ ಭಾಳ ಮಸ್ತ್ ಆಗ್ತೈತಿ. ಇದಕ್ಕೆ ಇನ್ನು ಖೋವಾ ಹಾಕಿಬಿಟ್ರಂತೂ ಡಬಲ್ ಟೇಸ್ಟ್ ಆಗುತ್ತೆ ನೋಡಿರಿ. ಅಂದರೆ ಇದ್ರೆ ಹಾಕ್ಬೋದು ಅಂತ ಹೇಳಿದೆ ಅಷ್ಟೇ. ಈಗ ಮಸ್ತಾಗೆ ಸೋರೆಕಾಯಿ ಹಲ್ವಾ ರೆಡಿ ಆಗೈತೆ ನೋಡಿರಿ. ಸೇಮ್ ಕ್ಯಾರೆಟ್ ಹಲ್ವಾ ಥರನೇ ಅನಿಸುತ್ತೆ, ಅಂದ್ರೆ ಟೇಸ್ಟ್ ಆಗುತ್ತೆ ರೀ. ಈಗ ಸೋರೆಕಾಯಿ ಹಲ್ವಾ ರೆಡಿ ಮಾಡಿಬಿಟ್ಟು ಚಪಾತಿ ಅಷ್ಟು ಮಾಡ್ಕೊಂಬಿಟ್ರೆ ಅಡುಗೆ ರೆಡಿ ಆಗುತ್ತೆ ರೀ. ಅದಕ್ಕಂತ ಒಂದು ಬೊಗೋಣಿಗೆಲ್ಲ ತೆಗೆದು ಬಿಟ್ರಾಯ್ತು. ಮತ್ತು ದೊಡ್ಡ ಬುಟ್ಟಿಯಲ್ಲಿ ಇಡ್ಲಂತ ಸಣ್ಣ ಬೊಗೋಣಿಗೆ ಎತ್ತಿಟ್ಟೆ ರೀ. ಈಗ ಚಪಾತಿನೂ ಮಾಡಾಕತ್ತೀನಿ ನೋಡ್ರಿ. ಅಂದ್ರೆ ನಾರ್ಮಲ್ ಚಪಾತಿಗಿಂತ ಈ ರೀತಿ ಪರೋಟ ಥರ ಮಾಡಿಕೊಟ್ರೆ ಮನುಗ ಭಾಳ ಇಷ್ಟ ಆಗ್ತೈತಿ. ಅದಕ್ಕಂತ ಫಸ್ಟಿಗೆ ಚಪಾತಿನ ಲಟ್ಟಿಸ್ಕೊಂಡ್ಬಿಟ್ಟು ಸಣ್ಣಗೆ ಕಟ್ ಮಾಡ್ಕೋಬೇಕ್ರಿ. ಕಟ್ ಮಾಡ್ಕೊಂಡ್ಬಿಟ್ಟು ಅದಕ್ಕೆ ಎಣ್ಣೆನ ಹಚ್ಬಿಟ್ಟು ಮ್ಯಾಲೆ ಸ್ವಲ್ಪ ಹಿಟ್ಟು ಉದುರಿಸಿ ಎಲ್ಲನ ಸುತ್ಕೊಂಡ್ಬಿಟ್ಟು ಲಟ್ಟಿಸ್ಬಿಟ್ಟು ಬೆನ್ಸ್ಕೊಂಡ್ಬಿಟ್ರೆ ಮಸ್ತಾಗೆ ಪರಾಟ ರೆಡಿ ಆಗ್ತಾವೆ ನೋಡ್ರಿ. ನಾರ್ಮಲ್ ಚಪಾತಿ ತಿನ್ನೋಕ್ಕಿಂತ ಈ ರೀತಿ ಪರಾಟ ಮಾಡ್ಕೊಂಡು ತಿಂದ್ರೆ ಒಂದು ಸ್ವಲ್ಪ ಡಿಫ್ರೆಂಟಾಗಿರ್ತೈತಿ ಮತ್ತು ಟೇಸ್ಟ್ ಆಗ್ತೈತ್ರಿ. ಅದಕ್ಕಂತೇಳಿ ಈ ರೀತಿನ ಮಾಡಾಕತ್ತಿದ್ದು. ಅದು ಮನುಗಿನೂ ಇಷ್ಟ ಆಗ್ತೈತಲ್ಲ, ಇದಕ್ಕೆ ಲಚ್ಚ ಪರಾಟ ಅಂತಂದ್ರೆ ಮನು ಅದನ್ನ ಇಷ್ಟ ಆಗುತ್ತಂತೇಳಿ ಆ ರೀತಿ ಮಾಡ್ಕೊಳಕತ್ತಿದ್ದು ನೋಡ್ರಿ. ಕಟ್ ಮಾಡಿದ್ದೆಲ್ಲ ಅದಕ್ಕೆ ಸ್ವಲ್ಪ ಎಣ್ಣೆ ಮತ್ತು ಹಿಟ್ಟನ್ನು ಉದುರಿಸ್ಬಿಟ್ಟು ಈ ರೀತಿ ಎಲ್ಲನ ತೊಗೊಂಡ್ಬಿಟ್ಟು ಸುತ್ತಬೇಕ್ರಿ ಅದು. ನಾವು ರೋಲ್ ಶಿಂಬಿ ಹೆಂಗೆ ಮಾಡ್ತೀವಲ್ಲ ಆ ರೀತಿ ಸುತ್ತಬಿಟ್ಟು ಸ್ವಲ್ಪ ಹಿಟ್ಟು ಹಚ್ಚಿ ಲಟ್ಟಿಸ್ಕೊಂಡ್ರೆ ಆಯಿತು. ಇದಕ್ಕಿಂತ ನಾವು ಸ್ವಲ್ಪ ಜಾಸ್ತಿ ಎಣ್ಣೆ ಹಾಕಿಬಿಟ್ಟು ಸ್ವಲ್ಪ ಅಳಸಾಗಿ ಹಿಟ್ಟು ಕಲಿಸ್ಬಿಟ್ಟು ಮಾಡಿಬಿಟ್ರೆ ಇನ್ನೂ ಸಾಫ್ಟ್ ಆಗ್ತಾವ್ರಿ. ನಾನು ಚಪಾತಿ ಮಾಡೋ ಹಿಟ್ಟಲ್ಲೇ ಮಾಡ್ಕೊಂಡಿದ್ದು, ಆದ್ರೂ ಟೇಸ್ಟ್ ಆಗ್ತಾವ್ರಿ. ನಾರ್ಮಲ್ ಚಪಾತಿ ತಿನ್ನೋಕ್ಕಿಂತ ಈ ರೀತಿ ಮಾಡಿಕೊಟ್ರೆ
ಮನುಗ ಮತ್ತು ತನುಗ ಇಷ್ಟ ಆಗುತ್ತಂತ ಈ ರೀತಿ ಮಾಡಾಕತ್ತಿದ್ದು ನೋಡ್ರಿ. ಇನ್ನು ಟೈಮ್ನು ಇತ್ತು, ಹಶುನೂ ಆಗಿತ್ತಿಲ್ಲ, ಅದಕ್ಕಂಥೇಳಿ ಹೆಂಗಾದ್ರೂ ಟೈಮ್ ಐತಲ್ಲ ಅಂತೇಳಿ ಮಾಡಾಕತ್ತಿದ್ದು ನೋಡ್ರಿ. ಭಾಳ ಮಸ್ತ್ ಆಗ್ತಾವೆ. ಈ ರೀತಿ ಮಾಡಿಬಿಟ್ಟು ನಾವು ಎಲ್ಲ ತರಕಾರಿ ಹಾಕಿಬಿಟ್ಟು ಒಂದು ಪಲ್ಯ ರೆಡಿ ಮಾಡಿಬಿಟ್ಟು ಸ್ವಲ್ಪ ಅದಕ್ಕೆ ಚಪಾತಿ ಸಾಸ್ ಮತ್ತು ಅದನ್ನೆಲ್ಲ ತರಕಾರಿ ಹಾಕಿಬಿಟ್ಟು ಚಪಾತಿ ರೋಲ್ ಮಾಡಿ ಕೊಡ್ಬೋದು ರೀ. ಭಾಳ ಮಸ್ತ್ ಆಗ್ತೈತಿ, ಮಕ್ಕಳು ಇಷ್ಟಪಟ್ಟು ತಿಂತಾರೆ. ಈಗ ಈ ರೀತಿ ಬೆನ್ಸ್ಕೊಂಡ್ಬಿಟ್ಟು ಇದು ಈ ರೀತಿ ಪ್ರೆಸ್ ಮಾಡ್ಕೋಬೇಕ್ರಿ. ಅಂದ್ರೆ ಕೈಲಿ ಈ ರೀತಿ ಮಾಡ್ಕೊಂಬಿಟ್ರೆ ಏನಂತಾರೋ ಪದ್ರ ಪದ್ರ ಬಿಡ್ತಾವ್ರಿ. ಹಾಗಾರಿ ಯಾವ ರೀತಿ ಬಂದಾವು ಈ ರೀತಿ ತೆಳ್ಳಗಾಗಿ ಪದ್ರ ಪದ್ರ ಬಿಡ್ತಾವೆ ಮತ್ತು ತಿನ್ನೋ ಮುಂದಾಗೂ ಟೇಸ್ಟ್ ಇರ್ತಾವ್ರಿ. ಬಿಸಿ ಬಿಸಿದ ತಿನ್ನಬೇಕು ಅಂದ್ರೆ ಇನ್ನೂ ಮಸ್ತ್ ಹತ್ತಾವ್ರಿ. ಈಗ ಎಲ್ಲ ಅಡ್ಗೆ ರೆಡಿ ಐತೆ ನೋಡ್ರಿ. ಫಸ್ಟಿಗೆ ನೈವೇದ್ಯ ಮಾಡಿಬಿಟ್ಟು ಆಮೇಲೆ ಊಟ ಮಾಡ್ರಾಯ್ತು. ಈಗ ನೈವೇದ್ಯಕ್ಕೆ ಹಚ್ಚಾಕತ್ತೀನಿ ನೋಡ್ರಿ. ಕ್ಯಾರೆಟ್ ಹಲ್ವಾ ಅಂತೂ ಸಾರಿ <laughs> ಸೋರೆಕಾಯಿ ಹಲ್ವಾ ಅಂತೂ ಭಾಳ ಮಸ್ತ್ ಆಗ್ತೈತ್ರಿ. ನೀವು ಒಂದ್ಸಲ ಖಂಡಿತ ಟ್ರೈ ಮಾಡಿರಿ. ಆಲ್ರೆಡಿ ರೆಸಿಪಿ ಮಾಡಿ ತೋರಿಸಿದ್ದೀನಿ ನಾನು. ಸಿಂಪಲ್ಲಾಗೆ ಮಾಡ್ಕೋಬೋದ್ರಿ, ಸೇಮ್ ಕ್ಯಾರೆಟ್ ಹಲ್ವಾ ಥರನೇ, ಬಟ್ ಹಾಲು ಹಾಕೋದಿಲ್ಲ. ಹಾಲು ಹಾಕಿಬಿಟ್ರೆ ಜಾಸ್ತಿ ಅಂದ್ರೆ ಮಾಡಿದ ತಕ್ಷಣ ಒಂದು 4-5 ತಾಸು ಅಥವಾ ಒಂದು ದಿವ್ಸನಾಗ ಖಾಲಿ ಮಾಡಿಬಿಡ್ಬೋದು. ಈ ರೀತಿ ನಾವು ಹಾಲು ಹಾಕ್ದೇ ಬೆಲ್ಲ ಹಾಕಿಬಿಟ್ಟು ಮಾಡಿರ್ತೀವಲ್ರಿ, ಭಾಳ ಮಸ್ತ್ ಆಗ್ತೈತಿ. ಸಕ್ಕರೆ ಹಾಕಿಲ್ಲ ರೀ ನಾನು, ಬೆಲ್ಲನೇ ಹಾಕಿದ್ದು. ಈಗ ನೈವೇದ್ಯಕ್ಕೆ ತಿಪ್ರಿಕೆ ಪಲ್ಯ ಮತ್ತು ಚಪಾತಿ, ಅನ್ನ, ಬೆಲ್ಲ, ತುಪ್ಪ ಮತ್ತು ಇದು ಸೋರೆಕಾಯಿ ಹಲ್ವಾ ಹಚ್ಬಿಟ್ಟು ನೈವೇದ್ಯ ಮಾಡೋಕೆ ರೆಡಿ ಮಾಡಿದ್ದೀನಿ ನೋಡಿರಿ. ಅದು ಪಕೋಡ ಕಡಿ ಮಾಡಿದ್ದೆ ಅಲ್ರಿ, ಅದನ್ನ ನೈವೇದ್ಯಕ್ಕೆ ಇಟ್ಟಿಲ್ಲ ರೀ. ಯಾಕಂದ್ರೆ ನಿನ್ನೆದ ಬಜ್ಜಿಯಿಂದ ಮಾಡಿದ್ದೆಲ್ಲ, ಅದಕ್ಕಂತ ನೈವೇದ್ಯಕ್ಕೆ ಹಚ್ಚಿಲ್ಲ ಅದು. ಈಗ ತನುಗ ನೈವೇದ್ಯ ಮಾಡಮ್ಮ ಅಂತ ರೆಡಿ ಮಾಡಿ ಕೊಟ್ಟಿದ್ದೀನಿ ರೀ. ಅಂದ್ರೆ ಮಕ್ಳ ಕಡೆಯಿಂದ ಮಾಡಿಸ್ತಾ ಇದ್ರೆ ಅವ್ರಿಗೆ ಗೊತ್ತಾಗುತ್ತೆ. ನಾವು ಏನು ಹೇಳಿಕೊಡ್ಲಿಕ್ಕಂದ್ರೆ ಈಗಿನ ಮಕ್ಕಳಂತೂ ಏನೂ ಕಲಿಯಾಕ ಹೋಗಂಗೆ ಇಲ್ಲ ರೀ. ನಾವೆಲ್ಲ ಸಣ್ಣವರಿದ್ದಾಗ ಎಲ್ಲ ಮಾಡಬೇಕು, ತಿಳ್ಕೊಬೇಕು, ಅವ್ರು ಹೇಳಿಕ್ಕಲ್ಲ ಅಂದರೂ ನಾವು ಮಾಡ್ತಿದ್ವಿ. ಬಟ್ ಈಗಿನ ಮಕ್ಳು ಹೆಂಗೆ ಗೊತ್ತೇನ್ರಿ ಅಂದ್ರೆ ಎಲ್ಲ ತಾಯಂದ್ರಿಗೆ ಅದು ಗೊತ್ತಿದ್ದೇ ಇರ್ತೈತಿ ಈಗಿನ ಮಕ್ಳು ಹೆಂಗೆ ಮತ್ತು ಅವಾಗೆಲ್ಲ ನಾವೆಲ್ಲ ಹೆಂಗಿದ್ವಿ ಅಂತೇಳಿ ಹೇಳಾರ್ದೇ ಎಲ್ಲ ಮಾಡ್ತಿದ್ವಿ. ಬಟ್ ಈಗ 20 ಸಲ ಹೇಳಿದಾಗನೇ ಕೆಲಸ ಆಗೋದು. ಈಗ ನೈವೇದ್ಯ ಮಾಡಿಬಿಟ್ಟು ಊಟನ ಸ್ಟಾರ್ಟ್ ಮಾಡಿದ್ದೀವಿ ನೋಡಿರಿ. ನಮ್ಮ ಮನೆಯವರು ಊಟಕ್ಕೆ ಬರಲ್ಲ ಅಂತಂದ್ರೆ ನಾವು ಸ್ವಲ್ಪ ವೇಟ್ ಮಾಡಾಕತ್ತಿದ್ವಿ. ಅವ್ರು ಬರಲ್ಲ ಅಂತಂದ್ರೆ ಮತ್ತೆ ಊಟನ ಸ್ಟಾರ್ಟ್ ಮಾಡಿದ್ವಿ ನೋಡಿರಿ. ಅಂದ್ರೆ ಹೊರಗಡೆನೇ ಊಟ ಮಾಡಿ ಬರ್ತಾರಂತ. ಈಗ ಫಸ್ಟಿಗೆ ಪ್ಲೇಟ್ ಹಚ್ಕೊಂಡ್ಬಿಟ್ಟು ಊಟ ಮಾಡೋಣ ಬರ್ರಿ. ಮಸ್ತಾಗಿ ಎಲ್ಲ ಅಡುಗೆ ರೆಡಿ ಆಗೈತಿ. ನಮ್ಮ ತನಂದಂತೂ ಊಟ ಸ್ಟಾರ್ಟ್ ಆಗೈತಿ ನೋಡ್ರಿ. ಹಶು ಆಗೈತಿ ಅನ್ನಕತ್ತಿದ್ಲು, ಅದಕ್ಕೆ ಫಸ್ಟನೇ ಸ್ಟಾರ್ಟ್ ಮಾಡಿಬಿಟ್ಟಾಳು ಪ್ಲೇಟ್ ಹಚ್ಕೊಂಡು ತಂತಾನೆ. ಹಂಗೆ ರೀ ಮಕ್ಕಳು ಹಶು ಆಯ್ತಿಲ್ಲ ತಮ್ಮ ತಾವೇ ಹಚ್ಕೊಂಡು ತಿಂತಾರೋ, ಆದ್ರೆ ನಾವು ಕರೆದಾಗ ಮಾತ್ರ ಬರಂಗಿಲ್ಲ ರೀ, 20 ಸಲ ಕರಿಬೇಕಾಗುತ್ತೆ. ಈಗ ತನೂ ಸ್ಟಾರ್ಟ್ ಆಗಿ ತನು ಊಟನೂ ಸ್ಟಾರ್ಟ್ ಮಾಡ್ಯಾಳು. ಈಗ ನಾನು ಪ್ಲೇಟ ರೆಡಿ ಮಾಡ್ಕೊಳಕತ್ತೀನಿ ನೋಡಿರಿ. ಫಸ್ಟಿಗೆ ಪ್ಲೇಟನ್ನು ರೆಡಿ ಮಾಡಿ ಆಮೇಲೆ ಮನಗೂ ಹಚ್ಕೊಡ್ಬೇಕು, ಯಾಕಂದ್ರೆ ಒಂದು ಫೋಟೋ ತೊಗೋಬೇಕಂತ ರೀ. ಈಗ ಪ್ಲೇಟನ್ನು ರೆಡಿ ಮಾಡ್ಕೊಳಕತ್ತೀನಿ ನೋಡಿರಿ. ಮಸ್ತಾಗಿ
ಚಪಾತಿ ಮತ್ತು ಸೋರೆಕಾಯಿ ಹಲ್ವಾ, ಪಕೋಡ ಕಡಿ. ನನಗಂತೂ ಹೆಸರು ನೆನಪು ಬರಂಗಿಲ್ಲ, ಒಂದೊಂದು ಸಲ ಫುಲ್ ಕನ್ಫ್ಯೂಸ್ ಆಗ್ತಾ ಇರ್ತೈತಿ. ಸೋರೆಕಾಯಿ ಹಲ್ವಾ, ಕ್ಯಾರೆಟ್ ಹಲ್ವಾ ಅಂತೀನಿ, ಅದು ಪಕೋಡ ಕಡಿ ಅಂದ್ರೆ ಹೊಸದಾಗಿ ಮಾಡಿದಾಗ ಯಾವಾಗಾರ ಒಂದು ಸಲ ಮಾಡ್ತೀವಲ್ರಿ, ಅದ್ರದ್ದು ಹೆಸರನ್ನೇ ಪಟ್ಟಂತೆ ಬಾಯಿಗೆ ಬರೋದೇ ಇಲ್ಲ. ಈಗ ಮಸ್ತಾಗೆ ಪ್ಲೇಟ ರೆಡಿ ಆಗೈತೆ ನೋಡಿರಿ. ಮನಗೂ ಪ್ಲೇಟ್ ಹಚ್ಚಿ ಕೊಟ್ಬಿಟ್ಟು ಇನ್ನು ಮಸ್ತಾಗೆ ಊಟ ಮಾಡೋದು ನೋಡಿರಿ. ಊಟ ಮಾಡೋದು ಬರ್ರಿ. ಇವತ್ತಿನ ವಿಡಿಯೋ ಹೆಂಗೆ ಅನ್ನಿಸ್ತು ಮತ್ತು ಇವತ್ತಿನ ಅಡುಗೆ ನಿಮ್ಗೆ ಹೆಂಗೆ ಅನ್ನಿಸ್ತು ಮತ್ತು ನೀವೇನೇನು ಅಡುಗೆ ಮಾಡಿದ್ರಿ ಅಂತೇಳಿ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗ್ಬೇಡ್ರಿ. ವಿಡಿಯೋ ಇಷ್ಟ ಆಕತ್ತಿದ್ರೆ ಒಂದು ಲೈಕ್ ಮಾಡಿರಿ ಮತ್ತು ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಇಷ್ಟೋ ತನಕ ವಿಡಿಯೋ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ತುಂಬ ಹೃದಯದ ತುಂಬ ತುಂಬ ಧನ್ಯವಾದಗಳು ರೀ. Thank you for watching ರೀ. ಬಾಯ್ ರೀ ಎಲ್ಲರಿಗೂ. ನಮಸ್ಕಾರ ರೀ. ಹೋಗಿ ಬರ್ತೀವಿ ರೀ, ಮತ್ತೆ ಹೊಸ ಲಾಗ್ ಜೊತೆಗೆ ಸಿಗ್ತೀವಿ ರೀ.